ಹಾಯ್, ಹಲೋ, ನಮಸ್ಕಾರ. Women's Premier League twenty twenty ಫೈವ್ಗೆ count down ಶುರುವಾಗಿದೆ. ಇನ್ನು ಮೂರು ದಿನ ಬಾಕಿ ಇದೆ ಅಷ್ಟೇ. ಇನಾಗ್ರಲ್ ಮ್ಯಾಚ್ ನಮ್ಮ ಆರ್ ಸಿ ಬಿದು ಇರೋದು ಗುಜರಾತ್ ವಿರುದ್ಧ. ಫ್ಯಾನ್ಸ್ಗಳಂತೂ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಿದ್ದೀವಿ ವುಮೆನ್ಸ್ ಪ್ರೀಮಿಯರ್ ಲೀಗಿಗೆ. ಸೊ ಗೈಸ್, ಈ ಸಲ ಎಲ್ಲ ಟೀಮ್ಸ್ಗಳ ಸ್ಕ್ವಾಡು ಕೂಡ ಬ್ಯಾಲೆನ್ಸ್ಡ್ ಆಗಿದೆ. ಸೊ ಈ ಸಲ ಕ್ವಾಲಿಫೈ ಆಗುವ ಮೂರು ತಂಡಗಳ ಪ್ರೆಡಿಕ್ಷನ್ ಹೇಳ್ಬಿಡ್ತೀನಿ. ಸೊ ನನ್ನ ಪ್ರಕಾರ ಗೈಸ್, ನಮ್ಮ ಆರ್ ಸಿ ಬಿ ಪಕ್ಕಾ ಕ್ವಾಲಿಫೈ ಆಗುತ್ತೆ. ಡಿಫೆಂಡಿಂಗ್ ಚಾಂಪಿಯನ್ಸ್ ಗುರು ನಮ್ಮ ಆರ್ ಸಿ ಬಿ. ಹೌದು, ಸೋಫಿ ಡಿವೈನ್, ಸೋಫಿ ಮಾಲಿನ್ಯೂ, ಕೇಟ್ ಕ್ರಾಸ್ ಅಂತ ಮೇನ್ ಮೇನ್ ಪ್ಲೇಯರ್ಸ್ ಆಡ್ತಿಲ್ಲ. ಬಟ್ ಅವರಿಲ್ಲ ಅಂದ್ರೂ ಕೂಡ ನಮ್ಮ ಆರ್ ಸಿ ಬಿ ಒಳ್ಳೆ ಪ್ರದರ್ಶನ ಕೊಟ್ಟು ಈ ಸಲನೂ ಕೂಡ ಕ್ವಾಲಿಫೈ ಆಗ್ತಾರೆ, ಮತ್ತೆ ಕಪ್ ಗೆಲ್ತಾರೆ ಅಂತ ಹೋಪ್ಸ್ ಅಂತೂ ಇದ್ದೇ ಇದೆ, ಕಾನ್ಫಿಡೆನ್ಸ್ ಅಂತೂ ಇದ್ದೇ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, ನೆಕ್ಸ್ಟ್ ತಂಡ ಬಂದ್ಬಿಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕ್ವಾಲಿಫೈ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Back to back runner up ಆಗಿರುವ ತಂಡ ಕಪ್ನ ಗೆಲ್ಲೋದ್ರಲ್ಲಿ ಸ್ವಲ್ಪ ಎಡವುತ್ತಿದ್ದಾರೆ. ಬಟ್ ತಂಡ ಚೆನ್ನಾಗಿದೆ, ಈ ಸಲನೂ ಕೂಡ ಕ್ವಾಲಿಫೈ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ತಂಡ ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸು. ಈ ತ ಈ ತಂಡನೂ ಕೂಡ ಬಲಿಷ್ಠವಾದ ತಂಡ. ಸೊ ಈ ಮೂರು ತಂಡಗಳು ನನ್ನ ಪ್ರಕಾರ ಕ್ವಾಲಿಫೈ ಆಗಬಹುದು ಈ ಸಲ. ಲಾಸ್ಟ್ ಸೀಸನ್ ಕೂಡ ಇವರೇ ಕ್ವಾಲಿಫೈ ಆಗಿದ್ದು. ನೆನಪಿರಲಿ, ಪಾಯಿಂಟ್ಸ್ ಟೇಬಲಲ್ಲಿ ಯಾರು ಫಸ್ಟಲ್ಲಿ ಫಿನಿಶ್ ಮಾಡ್ತಾರೋ ಅವರು ಡೈರೆಕ್ಟ್ ಫೈನಲ್ ಆಡ್ತಾರೆ. ಸೊ ಗೈಸ್, ಹಂಗಂತ ಯು ಪಿ ವಾರಿಯರ್ಸ್ನ ಮತ್ತು ಗುಜರಾತ್ ಜೈಂಟ್ಸ್ನ ಅಂಡರ್ ಎಸ್ಟಿಮೇಟ್ ಅಂತೂ ಮಾಡ್ತಿಲ್ಲ. ಬಟ್ ಅವರು ಕೂಡ ಒಳ್ಳೆ ಫೈಟ್ನ ಕೊಡ್ತಾರೆ. ಸ್ಕ್ವಾಡ್ ಅವ್ರದ್ದು ಕೂಡ ಚೆನ್ನಾಗಿದೆ, ಬ್ಯಾಲೆನ್ಸ್ಡ್ ಆಗಿದೆ. ನೋಡೋಣ ಈ ಸಲ ಯಾರು ಯಾವ್ಯಾವ ರೀತಿ ಆಡ್ತಾರೆ, ಏನು ಕತೆ ಅಂತ. ಸೊ ನಿಮ್ಮ ಪ್ರೆಡಿಕ್ಷನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬಹುದು ಗೈಸ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.